ಹಾಯ್ ಸ್ನೇಹಿತರೆ, ಉತ್ತರ ಕನ್ನಡ ಜಿಲ್ಲೆಯ ಕಾಳಿ ನದಿಯ ಕದ್ರಾ ಅಣೆಕಟ್ಟು ಈ ವರ್ಷದ ಆರಂಭದಲ್ಲೇ ಭಾರಿ ಪ್ರವಾಹವನ್ನು ಬಿಡುಗಡೆ ಮಾಡಲು ಪ್ರಾರಂಭಿಸಿತು. ಸಾಮಾನ್ಯವಾಗಿ ಇದು ಜುಲೈ ಅಂತ್ಯದ ವೇಳೆಗೆ ತುಂಬುತ್ತದೆ. ಆದರೆ ಅದರ ಜಲಾನಯನದ ಮೇಲೆ ಭಾರಿ ಮಳೆಯಿಂದಾಗಿ ಅದು ಸಂಪೂರ್ಣವಾಗಿ ತುಂಬು ತುಂಬಿದೆ. ಮೂರು ಗೇಟ್ಸ್ ಓಪನ್ ಮಾಡಿ ನೀರನ್ನು ಬಿಡಲಾಯಿತು. ಟೋಟಲ್ ಗೇಟ್ಸ್ ಡಿಸ್ಚಾರ್ಜ್ ನೀರು ಬಂದು ಆರು ಸಾವಿರ ಕ್ಯೂಸೆಕ್ಗಳು. ಇನ್ನು ಮೊತ್ತ ಒಳಹರಿವು ಬಂದು ಹತ್ತೊಂಬತ್ತು ಸಾವಿರ ಒಂಬೈನೂರ ನಲವತ್ತಾರು ಕ್ಯೂಸೆಕ್ಕು, ಹೊರಹರಿವು ಇಪ್ಪತ್ತು ಸಾವಿರ ನಾನ್ನೂರ ಐವತ್ತೇಳು ಕ್ಯೂಸೆಕ್ ಇದೆ. ಇನ್ನು ಅಪ್ಸ್ಟ್ರೀಮ್ ಕೂಡಸಹಳ್ಳಿ ಅಣೆಕಟ್ಟು ಕೂಡ ಫುಲ್ ರಿಸರ್ವೇಲ್ಗೆ ತಲುಪಿದೆ.